ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧು ಬಾಂಧವರೇ, ಅಜ್ಜ ಅಜ್ಜಿಂದಿರೇ, ಬಂಧುಗಳೇ, ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾನು ನೋಡಿ ಒಂದು ಸೂಪರಾಗಿರುವ ಒಂದು ಹತ್ತು ನಿಮಿಷದಲ್ಲಿ ಮಾಡುವಂತಹ ಕಾಳು ಸಾರು ಮಾಡಿದ್ದೀನಿ. ಇದಕ್ಕೆ ನಮ್ಮ ಊರಲ್ಲಿ ಮಞತಣ್ಣಿ ಅಂತ ಅಂತಾರೆ. ನಾವೊಂದು ಗಡಿನಾಡು ಪ್ರದೇಶದಲ್ಲಿ ಹುಟ್ಟಿದ ಕಾರಣ ನಮಗೆ ಒಂದು ರೀತಿಯ ಒಂದು ಭಾಗದ ಎಲ್ಲ ಅಡುಗೆಗಳು ಗೊತ್ತು, ಒಂದು ರೀತಿಯ ಭಾಷೆಗಳೆಲ್ಲ ಒಪ್ಪಿಸ್ಬೋದಾದಂಥ ಭಾಷೆಗಳೆಲ್ಲ ಗೊತ್ತು. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಅಡುಗೆಗಳನ್ನು ಮಾಡ್ತಾರೆ ಮಾಡ್ತೇವೆ. ಇದಕ್ಕೆ ನಮ್ಮೂರಲ್ಲಿ ಮಞತಣ್ಣಿ ಅಂತೇವೆ. ನಾನು ಈಗ ಇರೋದು ಬೆಂಗಳೂರಲ್ಲಿ. ಹಾಗಾಗಿ ನಾವು ಇದಕ್ಕೆ ಕಾಳುಗಳ ತಿಳಿಸಾರು ಅಂತ ಹೆಸರಿಡೋಣ ಅಲ್ವಾ? ಅಲ್ಲಿ ಹೆಸರು ನಮಗೆ ಯಾಕೆ ಬೇಕು, ನಾವು ಕರ್ನಾಟಕದ ನಾಮಕರಣ ಮಾಡೋಣ, ಕಾಳುಗಳ ತಿಳಿಸಾರು ಅಂತ. ಇದು ನೋಡಿ, ನಾನು ಎಲ್ಲ ರೀತಿಯ ಕಾಳುಗಳು ಅಂದರೆ ನಾನು ಇವತ್ತು ನಮ್ಮ ಮನೆಯಲ್ಲಿ ಎಷ್ಟು ಕಾಳುಗಳಿದೆ ಅಷ್ಟು ಕಾಳುಗಳನ್ನು ತೊಳೆದು ನೆನೆ ಹಾಕಿದ್ದೀನಿ. ಎಲ್ಲ ಕಾಳುಗಳು ಕೂಡ ಹಾಕ್ಬೋದು. ನಾನು ಹಾಕಿದ ಕಾಳುಗಳಂದರೆ ಅಲಸಂದೆ ಬೀಜ, ಹುರುಳಿಕಾಳು, ಕಡಲೆಕಾಳು, ಬಟಾಣಿ ಇಷ್ಟನ್ನು ಚೆನ್ನಾಗಿ ನೆನೆ ಹಾಕಿ ಒಂದು ಎಂಟು ಅವರ್ ನೆನೆ ಹಾಕಿದ್ದೀನಿ. ನೆನೆ ಹಾಕುವ ಮೊದಲು ಚೆನ್ನಾಗಿ ಕಾಳುಗಳನ್ನು ತೊಳೆದಿದ್ದೀನಿ. ಆಮೇಲೆ ಒಂದು ಸ ಎರಡು ಸಲ ತೊಳೆದರೆ ಸಾಕಾಗುತ್ತೆ. ಇದನ್ನು ಕುಕ್ಕರಲ್ಲಿ ಬೇಯಿಸಬೇಕು. ನನ್ನ ಕುಕ್ಕರಿಗೆ ವಯಸ್ಸಾಗಿದೆ, ಹಾಗಾಗಿ ಹದಿನೈದರಿಂದ ಹದಿನೆಂಟು ವಿಶಿಲ್ ಬೇಕು. ನಿಮ್ಮ ಕುಕ್ಕರಲ್ಲಿ ಎಷ್ಟು ವಿಶಿಲ್ ಬೇಕು ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಒಟ್ಟಲ್ಲಿ ಚೆನ್ನಾಗಿ ಬೆಂದಿರಬೇಕು. ಇದು ಬೇಯಿಸುವಾಗ ನಾವು ಎರಡು ಸ್ಪೂನು ಒಣಮೆಣಸಿನ ಪುಡಿ ಹಾಕಿ, ನಾನೀಗ ನಾನೇ ಮಾಡಿದ್ದದು ಪುಡಿ, ಮೆಣಸಿನಕಾಯಿ ತಂದು ತೊಳೆದು ಪುಡಿ ಮಾಡಿದ್ದಕ್ಕೆ ಜಾಸ್ತಿ ಖಾರ ಇಲ್ಲ, ಹಾಗೆ ನಾನು ಎರಡು ಸ್ಪೂನ್ ಹಾಕಿದ್ದೀನಿ. ಇದರಲ್ಲಿ ಬ್ಯಾಡಗಿ, ಗುಂಟೂರು ಎರಡೂ ಇದೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ನೀರು ಹಾಕಿ ನಾನು ಚೆನ್ನಾಗಿ ಬೇಯಿಸ್ತಾಯಿದ್ದೀನಿ. ಹೇಗೆ ಬೇಯಬೇಕಂದ್ರೆ ನಾವೀಗ ಮುಟ್ಟಿದರೆ ಅದು ಏನು ಕಿವುಚಬೇಕು, ಅಷ್ಟು ಚೆನ್ನಾಗಿ ಬೇಯಿಸಬೇಕು ಇದನ್ನು. ಇದಕ್ಕೆ ಮುಳುಗುವಷ್ಟು ನೀರು ಹಾಕಿ, ಸ್ವಲ್ಪ ನೀರು ಮೇಲೆ ಇದ್ದರೂ ಪರವಾಗಿಲ್ಲ, ಒಟ್ಟಲ್ಲಿ ಚೆನ್ನಾಗಿ ಬೆಂದಿರಬೇಕಿದು. ಅದು ಬೇಯುವಷ್ಟೊತ್ತಿಗೆ ನಾವು ಏನು ಮಾಡಬೇಕು, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡು ನೀರಲ್ಲಿ ಹಾಕಬೇಕು. ಆಮೇಲೆ ಕಿವುಚಿ ಅದನ್ನು ಚೆನ್ನಾಗಿ ಕಿವುಚಬೇಕು ಹುಣಸೆಹಣ್ಣನ್ನು. ಅದನ್ನು ಸೋಸಬೇಕು, ಯಾಕಂದರೆ ನಮಗೆ ಹುಣಸೆಹಣ್ಣು ಸಿಕ್ಕಿದ್ರೆ ಅದು ಸಾರು ಚೆನ್ನಾಗಿರೋದಿಲ್ಲಲ್ಲ, ಹಾಗಾಗಿ ಈ ಥರ ಸೋಸಿ ಇಡಿ. ಅಷ್ಟೊತ್ತಿಗೆ ನಮ್ಮ ಕಾಳುಗಳೆಲ್ಲ ಕಾಳುಗಳೆಲ್ಲ ಬೆಂದಿರುತ್ತೆ ನೋಡಿ. ಇದನ್ನು ಸ್ವಲ್ಪ ತುಂಬ ಚೆನ್ನಾಗಿ ಬೆಂದಿದೆ. ಬೇಕಂದರೆ ಒಂಚೂರು ಸ್ಮ್ಯಾಶ್ ಮಾಡಿ, ಬೇಕಂದರೆ ಮಾತ್ರ, ಆಗ ಸ್ವಲ್ಪ ತಿಕ್ನೆಸ್ ಕೂಡ ಬರುತ್ತೆ. ಅಂದರೆ ಆಮೇಲೆ ನೀರು ಹಾಕಲೇಬೇಕು, ಒಂಥರ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ ಅಲ್ವಾ. ಸ್ವಲ್ಪ ಸುಮ್ಮನೆ ಹೀಗೆ ಒಂದೆರಡು ನಿಮಿಷ ಹೀಗೆ ಮಾಡಿ, ತುಂಬ ಪಾಯಸ ಥರ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಇದಕ್ಕೆ ನೀರು ಹಾಕಿ, ಯಾವುದು ಹುಣಸೆಹಣ್ಣು ನೀರು ಮತ್ತು ಉಪ್ಪು ಹಾಕ್ಬಿಟ್ಟು ಮತ್ತೆ ಅಳತೆಗೆ ಬೇಕಾದಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಿ. ಕುದಿಯುವಾಗ ಹುಣಸೆ ಹಣ್ಣಿನ ವಾಸನೆ ಎಲ್ಲ ಹೋಗಿರಬೇಕು. ಹುಣಸೆಹಣ್ಣಿನ ವಾಸೆ ವಾಸನೆ ಇದ್ದರೆ ಚೆನ್ನಾಗಿರೋದಿಲ್ಲ.
ಹಾಗೆ ಚೆನ್ನಾಗಿ ಕುದಿಸಬೇಕು. ನಾನು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ತಿಳಿಸಾರಿಗಿಂತ ಚೂರು ಗಟ್ಟಿ, ಅಂದರೆ ಒಂದು ಪಾಯಸ ಥರ ಎಲ್ಲ ಆಗಬಾರ್ದು ಇದು, ಆದರೆ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಇವಾಗ ಉಪ್ಪು ಹಾಕಿ ಅದರ ಹುಳಿ ವಾಸನೆ ಹೋಗಬೇಕೀಗ. ಅಲ್ಲಿ ತನಕ ಚೆನ್ನಾಗಿ ಕುದಿಸಿ. ನಮಗೆ ಹುಳಿ ವಾಸನೆ ಹೋದಾಗ ನಮ್ಗೆ ಗೊತ್ತಾಗುತ್ತೆ ಅದು. ಇವಾಗ ಒಗ್ಗರಣೆಗೆ ರೆಡಿ ಮಾಡಬೇಕು. ಈಗ ನಾನು ಏಳೆಂಟು ಬೆಳ್ಳುಳ್ಳಿ ಎಸಳು ಹಾಕಿದ್ದೀನಿ. ಎರಡೂವರೆ ಸ್ಪೂನು ಕೊಬ್ಬರಿ ಎಣ್ಣೆಗೆ ಬೆಳ್ಳುಳ್ಳಿ ಗುದ್ದಿಬಿಟ್ಟು ಹಾಕಿದ್ದೀನಿ. ಸಾಸಿವೆ ಹಾಕಿದೆ. ಇನ್ನು ಒಗ್ಗರಣೆ ಸೊಪ್ಪು ಹಾಕಬೇಕು. ಈ ಕಡೆ ಇದು ಸಾರು ಕುದೀತಾನೇ ಇರಲಿ, ನಾವಲ್ಲಿ ಒಗ್ಗರಣೆ ಸೊಪ್ಪು ಹಾಕಿ ಒಗ್ಗರಣೆಗೆ ರೆಡಿ ಮಾಡೋಣ. ಅಷ್ಟೊತ್ತಿಗೆ ಸಾರಿನ ಕೆಲಸ ಮುಗಿಯುತ್ತೆ. ನೋಡಿ, ಒಗ್ಗರಣೆ ಸೊಪ್ಪು ಹಾಕಿದೆ. ಇದು ಘಮ ಘಮ ಅಂತ ಇರುವಾಗ ಸ್ಟವ್ ಸಾರಿನ ಸ್ಟವ್ ಆಫ್ ಮಾಡಿ ಒಗ್ಗರಣೆ ಹಾಕಿ. ತುಂಬ ಸುಲಭದ ಸಾರು, ಬೇಗನೆ ಆಗೋಗುತ್ತೆ. ನೀರು ದೋಸೆ, ಬೆಳಗಿನ ಊಟಪಾಳ ತಿಂಡಿ, ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ. ಚಪಾತಿ ಕೂಡ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನಮ್ಮೂರ ಕಡೆ ಇದನ್ನು ಮಞತಣ್ಣಿ ಅಂತೇವೆ. Tata, bye, see you, take care.